ಅದಕ್ಕಿಂತ ಕೆಟ್ಟದಿನ್ನೇನೂ ಆಗಕ್ಕಾಗಲ್ಲ ಲೈಫಲ್ಲಿ. ಆ ವಿಷಯ ನಾನು ಹೊರಗೆ ಬಂದ್ಮೇಲೆ ಗೊತ್ತಾಯ್ತು. ಅಂಡ್ ಅವ್ರು ತುಂಬಾ ಅಂದ್ರೆ ತುಂಬಾ ಅನುಭವಿಸ್ಬಿಟ್ಟಿದ್ದಾರೆ. ನನಗ್ ಬೇಜಾರಾಗತ್ತೆ ಅದನ್ನೆಲ್ಲ ಕೇಳಿ. ನೀವು ಮುಂದೆ ನಾನ್ ಮುಂದೆ ಅಂತ ಹೇಳ್ಬಾರ್ದು. ಒಂದೇ ಜಾಗದಲ್ಲಿ ಎಲ್ಲಿ ಒಂದ್ ಒಳ್ಳೆ ರೇಸ್ ನಡೀತಿರತ್ತೋ ಆ ವುಮೆನ್ ನ ಕಳ್ಸಿ ಅವ್ರು ಚೆನ್ನಾಗಿ ಓಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾರು ಫಾಸ್ಟ್ ಓಡ್ತಿದಾರೋ ಅವ್ರು ಓಡ್ಲಿ. ವುಮೆನಿಗೆ ಎಂಪವರ್ಮೆಂಟ್ ಬೇಕಾಗಿಲ್ಲ, because she is empowered. ಅವ್ರಿಗೆ ಒಂದು ಅಪರ್ಚುನಿಟಿ ಕೊಡ್ಬೇಕು, ನೀನ್ ತೋರ್ಸು ನಿನ್ ಕೈಯಲ್ಲಿ ಏನಾಗುತ್ತೆ ಅಂತ. ಇಲ್ಲಿ ತುಂಬಾ ಮುಗ್ಧತೆ ಇದೆ ಜನರಲ್ಲಿ, ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ತಾರೆ, ಹೌದು. ಬಟ್ ಇದೆಲ್ಲ ಮಿಕ್ಸ್ಚರ್ ಆಗ್ಬಿಟ್ಟು ಈ ತರ ಒಂದು ಉಟ್ಕೊಂಡ್ ಬಂದ್ಬಿಟ್ಟಿದೀನಿ. ಕೆಲವರು ಫೆಮಿನಿಸಮ್ ಹೆಸರಲ್ಲಿ women should be greater than men ಅಂತ ಹೇಳ್ತಾರೆ. ಅದಲ್ಲ ಫೆಮಿನಿಸಮ್. ನನ್ನ ಪ್ರಕಾರ it's all about equality. See, ಪ್ರತಿ ಸಲ ನಾನು ನ್ಯೂಸ್ ಪೇಪರ್ ತೆಗೆದು ನೋಡಿದ ತಕ್ಷಣ ನಾನು ಫಸ್ಟ್ ಪೇಜಸ್ ಅಲ್ಲೇ ನೋಡ್ತಿರುವಂತ ಹೆಡ್ಲೈನ್ಸ್ ಇರ್ತಿತ್ತು ಕೆಲವುದು, ಲೈಕ್ ಇಲ್ಲಿ ಇದಾಯ್ತು, ಅಲ್ಲಿ ಅದಾಯ್ತು, ಇಲ್ಲಿ ಮರ್ಡರ್ ಆಯ್ತು, ರೇಪ್ ಆಯ್ತು ಅನ್ನೋದೆಲ್ಲ ಸಿಕ್ಕಾಪಟ್ಟೆ ನ್ಯೂಸ್ ನೋಡ್ತಾ ಇರ್ತೀವಿ. ಯಾವುದೇ ಒಂದು ನ್ಯೂಸ್ ಪೇಪರ್ ತಗೊಂಡ್ರು ಆಲ್ ಅಬೌಟ್ ವುಮೆನ್ ಹರಾಸ್ಡ್, ವುಮೆನ್ಗೆ ತುಂಬಾ like it should not be exposing. ನಾನು ಮೊದಲೇ ಹೇಳ್ಬಿಡ್ತಿದ್ದೆ ಡೈರೆಕ್ಟರ್ಸಿಗೆ, ನಾನು ಎಕ್ಸ್ಪೋಸ್ ಮಾಡಲ್ಲ ಅದು ಇದು ಅಂತ ಹೇಳ್ತಿದ್ದೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sangeetha Sringeri. Latest news updates ಹಾಗೂ ಇಂಡಸ್ಟ್ರಿದ ಎಲ್ಲ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನ್ಯೂಸ್ ಮಲ್ನಾಡ್ನ.
ಇವತ್ತು ಶೃಂಗೇರಿಗೆ ಬಂದಿದ್ದೀರಾ, ಏನು ಅನ್ನಿಸ್ತಾ ಇದೆ, ಏನು ಫೀಲ್ ಆಗ್ತಾ ಇದೆ ನಿಮಗೆ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಮನೇಲಿ ಇರ್ಬೇಕಿದ್ರೆ, ಅಂದ್ರೆ ಬಿಗ್ ಬಾಸ್ ಮನೇಲಿ ಇರ್ಬೇಕಿದ್ರೆ ನಾನು ಪ್ರತಿ ಸಲ ಅನ್ಕೊಂತಿದ್ದೆ, ಹೋಗಿದ ತಕ್ಷಣ ಶೃಂಗೇರಿಗೆ ಹೋಗ್ಬೇಕು, ಸ್ಪೆಷಲಿ ಆ ಡ್ರೈವ್ ಅಲ್ಲಿ ಆ ಮರ ಮತ್ತೆ ಆ ಆಗುಂಬೆ ಘಾಟು ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ನನಗೆ ಆಸೆ ಇತ್ತು. ಅಂಡ್ ಬಂದ ತಕ್ಷಣ ಖಂಡಿತವಾಗ್ಲೂ ಆಗಿಲ್ಲ ಸಹಜವಾಗಿ, ಯಾಕಂದ್ರೆ ಇಂಟರ್ವ್ಯೂಸ್ ಅನ್ನೋದು ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇರ್ತವೆ, ಅದನ್ನ ಮುಗಿಸ್ಬೇಕು ನಂಗಲ್ಲಿ. ಅದನ್ನ ಮುಗಿಸಿದ ತಕ್ಷಣನೇ, ಅಂದ್ರೆ ಒಂದ್ ವಾರ ಎಕ್ಸಾಕ್ಟ್ ಆಗಿ ಆಗಿದ್ ನಂಗೆ ತಕ್ಷಣ ನಾನು ಬಂದಿರೋದೇ ಶೃಂಗೇರಿಗೆ. ಅದ್ರಲ್ಲಿ ನಮ್ಮ ಶಂಕರಾಪುರ, ಆ ಶಂಕರಾಪುರದಲ್ಲಿ ನಮ್ಮ ಮನೆ, ನಮ್ಮ ದೊಡ್ಡಪ್ಪನ ಮನೆ, ನಾನು ಹುಟ್ಟಿದ್ದು ಬೆಳೆದೆಲ್ಲ ಇಲ್ಲ. ತುಂಬಾ ಖುಷಿ ಆಗ್ತಾ ಇದೆ, because ನನ್ನ ಚೈಲ್ಡ್ಹುಡ್ ಡ್ರೀಮ್, ನಾನು ಹೋಗ್ತಿರ್ಬೇಕಿದ್ರೆ ಪ್ರತಿಯೊಬ್ರು ನನಗೆ ಗುರುತಿಸ್ಬೇಕು ಅಂತ ನಾನು ಅನ್ಕೊಂತಿದ್ದೆ. ಅದೆಲ್ಲ ಕನ್ಸು ನನ್ಸಾಗ್ತಿದೆ ನೋಡಿ, ತುಂಬಾ ಖುಷಿ ಆಗ್ತಾ ಇದೆ.
ಇವತ್ತು ಏನು ಶೃಂಗೇರಿ ಶಾರದಾ ಪೀಠಕ್ಕೆ ಭೇಟಿ ನೀಡಿದ್ರು, ಆ ಟೈಮ್ ಸಹ ತುಂಬ ನಿಮ್ಮ ಫ್ಯಾನ್ ಫಾಲೋಯಿಂಗ್ಸ್ ಆಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು ಭಾಳ ದೊಡ್ಡ ಮಟ್ಟದಲ್ಲಿ ನಿಮಗೆ ನಿಮ್ಮ ಜೊತೆ ಮಾತಾಡಬೇಕು, ಸೆಲ್ಫಿ ತಗೊಳ್ಬೇಕು ಅಂತೆಲ್ಲ ಬಂದಿದ್ರು. ನಿಮಗೆ ಹುಟ್ಟೂರಿನಲ್ಲಿ ಅಷ್ಟೊಂದು ಗೌರವ ಸಿಕ್ಕಿದಾಗ ಏನು ಅನ್ಸುತ್ತೆ?
ನಾವು ಎಲ್ ಬೇಕಿದ್ರು ಇಂಡಸ್ಟ್ರಿ ಇದ್ಮೇಲೆ, ಸ್ಪೆಷಲಿ ಆಸ್ ಎ ಹೀರೋಯಿನ್, ಎಲ್ ಬೇಕಿದ್ರು ಹೆಸರು ಮಾಡ್ಬೋದು. ಆದ್ರೆ ಶೃಂಗೇರಿ ವಿಶೇಷತೆ ಏನಂದ್ರೆ ಅವರು ಎಲ್ಲರಿಗೂ ಕೂಡ ಫ್ಯಾನ್ ಆಗಲ್ಲ, ತುಂಬಾ ಬೇಗ ಅವರು ಮನ್ಸ್ ಗೆಲ್ಲಕ್ ಆಗಲ್ಲ. Because ನಾನು 777 ಚಾರ್ಲಿ ಅನ್ನೋ ಒಂದು ನ್ಯಾಷನಲ್ ಅವಾರ್ಡ್ ಫಿಲ್ಮ್ ಕೂಡ ಮಾಡಿದ್ದೆ. ಅವಾಗ್ಲೂ ನಾನು ಓಡಾಡ್ತಿರ್ಬೇಕಿದ್ರೆ ನನ್ನ ನೋಡಿ ಗುರ್ತಿಸ್ತಿದ್ರು, ಆದ್ರೆ ಹತ್ರ ಬಂದ್ ಮಾತಾಡೋಷ್ಟು ಅವರಿಗೆ ಪ್ರೀತಿ ಇರ್ಲಿಲ್ಲ ಅಂತ ನಂಗೆ ಕಾಣಿಸ್ತಾ ಇತ್ತು. ಬಟ್ ಬಿಗ್ ಬಾಸ್ ನನಗೆ ಯಾವ ತರ ಒಂದು ರೆಕಗ್ನಿಷನ್ ಕೊಟ್ಟಿದೆ ಅಂದ್ರೆ, ಹೋಗ್ತಾ ಬರ್ತಿರೋ ಪ್ರತಿಯೊಬ್ರು ನನ್ನ ಹೇಗೆ ಬಂದ್ ಮಾತಾಡ್ಸ್ತಾರೆ ಶೃಂಗೇರಿಲಿ ಅಂದ್ರೆ, ನನ್ನ ಉಳಿಯೋಳು, ನಮ್ಮ ಮನೆ ಮಗಳಿಯವಳು, ನನ್ನ ಅಕ್ಕ, ನನ್ನ ತಂಗಿ, ಆ ತರ ನನ್ನ ನೋಡ್ತಾ ಇದ್ದಾರೆ. ನಂಗೆ ಬಹಳ ಖುಷಿ ಆಗುತ್ತೆ. ಇಂಥ ರೆಕಗ್ನಿಷನ್ ಪ್ರತಿ ಒಬ್ರು ಕಲಾವಿದಿಗೂ ಸಿಗ್ಬೇಕು. ನಾನ್ ಮೋಸ್ಟ್ಲಿ ಇನ್ನೊಂದ್ ಜನ್ಮ ತಗೊಂಡ್ಬಂದ್ರು ನಂಗೆ ಸಿಗೋದ್ ಕಷ್ಟ ಅಂತ ಅನ್ಸುತ್ತೆ. ಬಟ್ ಟ್ರೂಲಿ I'm blessed, ನಂಗೆ ತುಂಬಾ ಖುಷಿ ಆಗ್ತದೆ.
ಈ ಮಲೆನಾಡಿನ ಹೆಣ್ಮಕ್ಳು ಅಂದ್ರೆ ಬಹಳ ಮೃದು ಸ್ವಭಾವದವರು, ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ ಅಂತ ಹೇಳಲ್ಲ ಒಂದು ಒಪಿನಿಯನ್ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದ್ ಸ್ವಲ್ಪ ಈ ರೆಬಲ್ ಸ್ವಭಾವ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಅದು ಹೇಗೆ ನೀವು ಆ ಗಟ್ಟಿತನವನ್ನು ಬೆಳೆಸ್ಕೊಂಡ್ರಿ?
ಮೋಸ್ಟ್ಲಿ ನನ್ನ ಪೇರೆಂಟ್ಸು, ನಾನು ಹುಟ್ಟು ಬೆಳೆದಿರುವಂಥ ವಾತಾವರಣ ಅಥವಾ ನಾನು ಫೇಸ್ ಮಾಡಿರುವಂಥ ಕೆಲವು ಚಾಲೆಂಜಸ್. Because of course ಅಪ್ಪ ಡಿಫೆನ್ಸ್ನವರು, ನಾನು ಓದಿದ್ದು ಕೇಂದ್ರ ವಿದ್ಯಾಲಯದಲ್ಲಿ, ಬೇರೆ ಬೇರೆ ಸ್ಟೇಟ್ಸಿಗೆ ಜಾಸ್ತಿ ಟ್ರಾನ್ಸ್ಫರ್ ಆಗ್ತಾನೆ ಇರ್ತಿತ್ತು. ಸುಮಾರಷ್ಟು ಸ್ಪೋರ್ಟ್ಸ್ ಎಲ್ಲ ನಾನು ಆಕ್ಟಿವ್ ಆಗಿದ್ದೆ. ಸೊ ಅದರಿಂದ ಸಹಜವಾಗಿ ಟ್ರಾವೆಲ್ ಮಾಡ್ತಾನೆ ಇರ್ತಿದ್ದೆ. ಟ್ರಾವೆಲ್ ಮಾಡ್ಬೇಕಂದ್ರೆ ನೀವು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು, ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಯಾವುದೇ ಸಿಚುವೇಶನ್ ಬಂದರೂ ಅದನ್ನ ಎದುರಿಸುವಂತ ಒಂದು ಕೆಪಾಸಿಟಿ ಇರಬೇಕು. ಆ್ಯಂಡ್ ನನ್ನ ಪೇರೆಂಟ್ಸ್ ನಮ್ಮ ತುಂಬಾ ಸಪೋರ್ಟಿವ್ ನನಗೆ ಯಾವುದೇ ವಿಷಯದಲ್ಲಾದ್ರೂ. ಅದು ತನಗೋಸ್ಕರ ತಾನೇ ಸ್ಟ್ಯಾಂಡ್ ತಗೊಳೋದಾಗಿರ್ಬೋದು, ಅದು ನಮ್ಮ ಅಮ್ಮನಿಂದ ಕಲ್ತಿದ್ದೀನಿ ನಾನು. ಅಥವಾ ಎಲ್ಲೂ ತನ್ನ ಆಟನ ಬೇರೆಯವ್ರಿಗೆ ಕೊಡ್ಬಾರ್ದು ಅನ್ನೋ ಒಂದು ಭಾವನೆ ಆಗಿರ್ಬೋದು. ಇದನ್ನೆಲ್ಲ ನಾನು ಕಲ್ತಿರೋದೇ ನನ್ನ ಸ್ಕೂಲು, ನಾನು ಹುಟ್ಟು ಬಂದಿರುವಂಥ ವಾತಾವರಣ ನನ್ನ ಕಲ್ಸಿದೆ. ಅಫ್ಕೋರ್ಸ್ ಶೃಂಗೇರಿಗೆ ಬರ್ತಿದ್ದೆ ಪ್ರತಿ ವರ್ಷ, ಒಂದು ತಿಂಗಳಂತೂ ಇಲ್ಲಿ ಇದ್ದು ಹೋಗ್ತಿದ್ದೆ. ಇಲ್ಲಿ ತುಂಬಾ ಮುಗ್ಧತೆ ಇದೆ ಜನರಲ್ಲಿ, ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ತಾರೆ, ಹೌದು. ಬಟ್ ಇದೆಲ್ಲ ಮಿಕ್ಸ್ಚರ್ ಆಗ್ಬಿಟ್ಟು ಈ ತರ ಒಂದು ಹುಟ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು.
ಈಗ ನಿಮ್ಮ ತಂದೆ ತಾಯಿಯವರ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಈ ಜರ್ನಿನಲ್ಲಿ ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ನನ್ನ ಫ್ಯಾಮಿಲಿ, ನನ್ನ ಕುಟುಂಬ, ನನ್ನ ಫ್ರೆಂಡ್ಸು, ಅವ್ರು ಯಾವಾಗ್ಲೂ ನನ್ಗೆ ಹೇಳ್ತಿದ್ದು ಏನು ಅಂದ್ರೆ, ಗೋ do your best, ನೀನ್ ಮಾಡು ಅಂತಾನೆ ನಂಗೆ ಯಾವಾಗ್ಲೂ ಎಂಕರೇಜ್ ಮಾಡ್ತಾನೆ ಇದ್ರು. ಒಂದೇ ಒಂದು ವಿಷಯಕ್ಕೂ ಕೂಡ ಇದು ಬೇಡ, ಇದು ಒಳ್ಳೇದಲ್ಲ ಅಂತ ಹೇಳಲೇ ಇಲ್ಲ ಅವ್ರು ಯಾವತ್ತು. ರಾದರ್ ಹರಹರ್ ಮಹಾದೇವ್ ಆದ್ಮೇಲೆ ಅವ್ರು ಇನ್ನೂ ಸೀರಿಯಲ್ಸ್ ಮಾಡು ಅಂತಾನೆ ಹೇಳ್ತಿದ್ರು. It was my decision, ಬೇಡ ಮೂವೀಸೇ ಮಾಡ್ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು. ಈ ಟೈಮಲ್ಲಿ ನಾನು ಬಿಗ್ ಬಾಸ್ ಮಾಡೋದು ಕೂಡ it was very risky. But ಅದರಲ್ಲೂ ನಾನು ಅತ್ತಿಗೆ ಸುಚಿತ್ರ ಅಂತ, ಸುಚಿ ಅಂತ ಕರಿತೀನಿ, ಬಿಗ್ ಬಾಸ್ ಫೇಮಸ್ ಆಗ್ಬಿಟ್ಟಿದ್ದಾರೆ ಅವ್ರು ಇವಾಗ. ಸೊ ಅವರು ನನಗೆ ಆಕ್ಚುಲಿ ಹೇಳಿರೋದು, ನೀನು ಹೋಗ್ಬೇಕು, ನಿನ್ನ ವ್ಯಕ್ತಿತ್ವ ಜನ ಗೊತ್ತಾಗ್ಬೇಕು, ನಿನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಅವ್ರು ಹೇಳಿದ್ರು. ಅವ್ರ ಮಾತು ಕೇಳ್ಕೊಂಡು ನಾನು ಇವತ್ತು ಬಂದಿದ್ದಕ್ಕೆ ಒಳ್ಳೇದಾಯ್ತು ಅನ್ಸುತ್ತೆ.
ನಿಮ್ಮನ್ನ ದೊಡ್ಡ ಮಟ್ಟದಲ್ಲಿ ಇಷ್ಟಪಡೋರು ಇದ್ದಾರೆ, ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಹಾಗೇನೆ ಟೀಕೆನೂ ಮಾಡ್ತಾರೆ, ನೆಗೆಟಿವ್ ಕಮೆಂಟು ಮಾಡ್ತಾರೆ. ಒಂದು ಇದು ನಿಮ್ಮ ಕಿವಿಗೆ ಬಿದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಒಂದು. ನಂತರ ಇದನ್ನ ನಿಮ್ಮ ಫ್ಯಾಮಿಲಿ ಹೇಗೆ ಅಕ್ಸೆಪ್ಟ್ ಮಾಡಿದೆ?
ನಾನ್ ಬಿಗ್ ಬಾಸ್ ಅಲ್ಲಿ ಸ್ಟ್ರಗಲ್ ಮಾಡ್ತಿರೋಂಥ ಟೈಮಲ್ಲಿ, ಅಂದ್ರೆ ಆ ಸ್ಟ್ರೆಸ್ ತಗೊಂತಿರೋಂಥ ಟೈಮಲ್ಲಿ ಅಲ್ಲಿ ನನ್ನ ಜೊತೆ ಏನೇನ್ ನಡೀತಿತ್ತು ಅದೇ ತರ ಹೊರಗಡೆ ಕೂಡ ನನ್ನ ಫ್ಯಾಮಿಲಿ ಫೇಸ್ ಮಾಡ್ತಿತ್ತು ಅಂತ ನಂಗೆ ಗೊತ್ತಿರ್ಲಿಲ್ಲ. ಆ ವಿಷಯ ನಾನು ಹೊರಗೆ ಬಂದ್ಮೇಲೆ ಗೊತ್ತಾಯ್ತು. ಅಂಡ್ ಅವ್ರು ತುಂಬಾ ಅಂದ್ರೆ ತುಂಬಾ ಅನುಭವಿಸ್ಬಿಟ್ಟಿದ್ದಾರೆ. ನನಗ್ ಬೇಜಾರಾಗತ್ತೆ ಅದನ್ನೆಲ್ಲ ಕೇಳಿ. ಬಟ್ ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಇಡೀ ಜರ್ನಿ ನಮ್ಮನ್ನೆಲ್ಲ ತುಂಬಾ ಸ್ಟ್ರಾಂಗ್ ಮಾಡಿದೆ, ನನ್ನ ಫ್ಯಾಮಿಲಿನ ಪ್ರಿಪೇರ್ ಮಾಡಿದೆ. ಮುಂದೆ ಅದಕ್ಕಿಂತ ಕೆಟ್ಟದಿನ್ನೇನು ಆಗಕ್ಕಾಗಲ್ಲ ಲೈಫಲ್ಲಿ. ಇದನ್ನೆಲ್ಲ ಫೇಸ್ ಮಾಡುವಂತ ಒಂದು ಶಕ್ತಿ ನಮಗೆ ಸಿಕ್ಕಿದೆ. I am really proud of it. ಏನಾಗುತ್ತೋ ಒಳ್ಳೇದಕ್ಕೆ ಆಗತ್ತೆ ಅನ್ಸ್ತದೆ. So yeah.
ಈಗ ಬಿಗ್ ಬಾಸ್ ಮುಗಿಸಿದ ತಕ್ಷಣ ಶೃಂಗೇರಿಗೆ ಬಂದ್ರಿ, ಎಲ್ಲದೂ ಆಯ್ತು. ಅದ್ರ ಜೊತೆಗೆ ಒಂದು ಸರ್ಕಾರಿ ಶಾಲೆ, ಹೆಣ್ಮಕ್ಳ ಶಾಲೆನ ಅಭಿವೃದ್ಧಿ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಸುಮಾರು 1 ಲಕ್ಷ ಮೌಲ್ಯದ ವಸ್ತುಗಳನ್ನು ನೀವು ಡೊನೇಟ್ ಮಾಡೋದಾಗಿ ಘೋಷಣೆ ಮಾಡಿದ್ರಿ. ಅದು ಯಾಕೆ ನಿಮ್ಗೆ ಅನ್ನಿಸ್ತು, ಏನು ಉದ್ದೇಶದಿಂದ ಮಾಡ್ತಾ ಇದ್ದೀರಿ?
ಸೊ ನಾನು ಒಂದು ಡಾಕ್ಯುಮೆಂಟ್ರಿ ಮಾಡ್ತಿರ್ಬೇಕಿದ್ರೆ, ಒಂದು ಒನ್ ಆಫ್ my ಗುರುದು ಡಾಕ್ಯುಮೆಂಟ್ರಿ ಮಾಡ್ತಿರ್ಬೇಕಿದ್ರೆ, ಒಂದು ಅವರ ಚಿಕ್ಕವ್ರು ಇರ್ಬೇಕಿದ್ರೆ ಅವರು ಗೌರ್ಮೆಂಟ್ ಸ್ಕೂಲಿಗೆ ಓದಿದ್ರು. ಸೊ ಆ ಗೌರ್ಮೆಂಟ್ ಸ್ಕೂಲಿಂದ ಒಂದು ವಿಡಿಯೋ ತೆಗಿತಿರ್ಬೇಕಿದ್ರೆ ಆ ಶಾಲೆ ಮೇಷ್ಟ್ರು ಏನಂದ್ರು ಅಂದ್ರೆ, ಅವರು ಈ ಶಾಲೆ ಇವಾಗ ನೋಡ್ತಿದ್ದೀರಾ, ನಾಳೆ ಇರತ್ತಾ ಇಲ್ವಾ ಅಂತ ಹೇಳಿದ್ರು. ಮೋಸ್ಟ್ಲಿ ಕಾಣೆ ಆಗ್ಬಹುದು ಅನ್ಸುತ್ತೆ ಅಂತ ಹೇಳಿದ್ರು. ಸೊ ನಂಗೆ ಏನಕ್ಕೆ ಅಂತ ಅರ್ಥ ಆಗಿರ್ಲಿಲ್ಲ. ಅಂಡ್ ಇದೇ ನಾನು ಮುಂದೆ ಹೋಗ್ತಾ ಬರ್ತಿದ್ದಂಗೆ ನಮ್ಮ ಅಮ್ಮ ಓದಿರೋಂಥ ಸ್ಕೂಲು ಅದೆಲ್ಲ ಮುಚ್ಚಿ ಹೋಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಮಕ್ಳಿಲ್ಲ ಅಂತೆ. ಒಂದ್ 5 ಜನ 6 ಜನ ಮಕ್ಳು ಬರೋರಂತೆ. ಅಮ್ಮ ಓದೋತ್ತಿಗೆ ಒಂದ್ 10 ಜನ ಮಕ್ಳು ಇರ್ತಿದ್ರಂತೆ. ಸೊ ಏನಕ್ಕೆ ಹೀಗಾಗ್ತಾ ಇದೆ? ಎಲ್ಲಾ ಫೆಸಿಲಿಟೀಸು ಇದಾವೆ, ತುಂಬಾ ಒಳ್ಳೆ ಒಳ್ಳೆ ಫೆಸಿಲಿಟೀಸು, ಒಳ್ಳೆ ಒಳ್ಳೆ ಟೀಚರ್ ಕೂಡ ಇದ್ದಾರೆ, ಗೌರ್ಮೆಂಟ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದೆ ಕೂಡ. ಮತ್ತೆ ಏನಕ್ಕೆ ಮಕ್ಳು ಸೇರ್ಕೊಂತಾ ಇಲ್ಲ ಅನ್ನೋದೇ ಕ್ವಶನ್. ಸೊ ನನ್ಗನ್ಸೋದು ಮೋಸ್ಟ್ಲಿ ನಾವು ಕಲಾವಿದರಾಗ್ಬಿಟ್ಟು ಇದನ್ನ ನಾವು ಪ್ರೋತ್ಸಾಹ ನೀಡಿದ್ರೆ ಮೋಸ್ಟ್ಲಿ ಅಲ್ಲಿ ಮಕ್ಳು ಸೇರ್ಕೊಬಹುದು. ಯಾಕಂದ್ರೆ ಎಜುಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂಡ್ ಸುಮಾರು ಜನ ಅಫೋರ್ಡ್ ಮಾಡಕ್ ಆಗ್ತಿಲ್ಲ ಅನ್ನೋದು ಇದೆ. ಬಟ್ ಗೌರ್ಮೆಂಟ್ ಇದೆಯಲ್ವಾ, ಯಾಕೆ ನಾವು ಅದನ್ನ ಒಂದು ಸೈನ್, ಒಂದು ಸಿಂಬಲ್ ಆಗಿ ನೋಡ್ತೀವಿ, ದುಡ್ಡಿದ್ರೆ ಮಾತ್ರ ಹೀಗೆ ಹಾಗೆ ಅಂತ. ಎಲ್ಲಿ ವಿದ್ಯೆ ಸಿಗುತ್ತೋ ಅದೊಂದು ಶಾಲೆನೇ, ಅಲ್ಲಿ ಹೋಗ್ಲೇಬೇಕು ಅಂತ ಅನ್ಸುತ್ತೆ. ಸೊ ನನಗೆ ಅನ್ಸಿದೆ, ನಂಗೆ ಯಾವಾಗ ಏನೋ ಗುಡ್ ಪೇಮೆಂಟ್ ಸಿಗುತ್ತೆ ಅವಾಗ ನಾನು ಇದೊಂದು ಮಾಡ್ತೀನಿ, ಒಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂತೀನಿ ಅಂತ. ಅದರಲ್ಲೂ ಗರ್ಲ್ಸ್ ಸ್ಕೂಲ್ ಇದು. ಸೊ ಅದು ನನಗೆ ಹೆಮ್ಮೆ ಕೊಡುತ್ತೆ. ಯಾಕಂದ್ರೆ first of all Bigg Boss ಅಲ್ಲಿ, ಬಿಗ್ ಬಾಸ್ ಇಂದ ನನಗೆ ಸಿಕ್ಕಾಪಟ್ಟೆ ಸಿಕ್ಕಿರೋಂಥದ್ದೇ ಫೀಮೇಲ್ ಫಾಲೋಯಿಂಗ್ಸ್. ಎಲ್ಲಕ್ಕಿಂತ ಜಾಸ್ತಿ ನನ್ನ ಇಷ್ಟಪಡೋರು ಹೆಣ್ಮಕ್ಳು. ಒಂದು ಹೀರೋಯಿನ್ನ ಹೆಣ್ಮಕ್ಳು ಇಷ್ಟಪಡೋದು ತುಂಬಾ ಕಮ್ಮಿ. ಅದರಲ್ಲೂ ಹುಡುಗರು ತುಂಬಾ ಜಾಸ್ತಿ ಇರ್ತಾರೆ, because heroine ನೋಡಕ್ ಚೆನ್ನಾಗಿರ್ತಾರೆ ಅಂತ. ವ್ಯಕ್ತಿತ್ವ ನೋಡಿ ಇಷ್ಟಪಡ್ತಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಸ್ಫೂರ್ತಿಯಾಗಿದ್ದೀನಿ ಅಂತ ಅವ್ರು ಕೂಡ ಹೇಳ್ಕೊಂತಾರೆ. ಸೊ ನನ್ನ ಈ ಇನಿಷಿಯೇಟಿವ್ ಆ ಹೆಣ್ಮಕ್ಳ ಕಡೆ ಯಾರು ನನಗೋಸ್ಕರ ನಾನು ಹಿಂದೆ ಹೋರಾಡ್ತಿದ್ರು, ನಾನು ಬಿಗ್ ಬಾಸ್ ಅಲ್ಲಿ ಇರ್ಬೇಕಿದ್ರೆ ಆ ಹೋರಾಟ ನಾನು ಎಂಟರ್ಟೈನ್ ಮಾಡ್ತಿದ್ದೀನಿ ಅಂತ ಅಲ್ಲ, ಬಟ್ ನನಗಾಗ್ತಿರೋಂಥ ನೋವು ಅವ್ರ ಲೈಫಲ್ಲಿ ಆಗಿದೆ, ಅದು ಬೇರೆಯವ್ರಿಗೆ ಆಗ್ಬಾರ್ದು ಅಂತ ಅವ್ರು ಅದಕ್ಕೋಸ್ಕರ ಹೋರಾಡ್ತಾ ಇದ್ರು. ಅಂಡ್ ಮುಂದೆ ಹೆಣ್ಮಕ್ಳು ಗಟ್ಟಿನಿಟ್ಟಿಯಾಗಿ ನಿಲ್ಬೇಕು ಅಂತ. ಸೊ ಇದೆಲ್ಲ ವಿದ್ಯೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಈ ಒಂದು ಮೆಚುರಿಟಿ ಲೆವೆಲ್ ಬರೋದಕ್ಕೂ ಕೂಡ. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋಂಥ ಒಂದು ಮಕ್ಕಳಿಗೆ ನನ್ನ ಕಡೆಯಿಂದ ಏನಾಗುತ್ತೋ ಅದು ಚೂರೇ ಚೂರು ಒಂದು ಚಿಕ್ಕದು, ಅದು ನಾನು ಮಾಡಿರುವಂಥ ಎಫರ್ಟ್ ನಾನು ನನ್ನ ಕಡೆಯಿಂದ ಮಾಡ್ತಾ ಇದ್ದೀನಿ. ಇದೇ ಥರ ಬೇರೆ ಕಲಾವಿದರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಗೌರ್ಮೆಂಟ್ ಸ್ಕೂಲಲ್ಲೇ ಎಲ್ಲ ಓದಬೇಕು ಅನ್ನೋದು ನನ್ನ ಅನಿಸಿಕೆಯಾಗಿದೆ.
ಸಂಗೀತಾ ಶೃಂಗೇರಿ ಅವರು ಫೆಮಿನಿಸ್ಟಾ?
ಫೆಮಿನಿಸ್ಟ್ ಅಂದ್ರೆ, ಸಿ what is feminism? ಕೆಲವ್ರದ್ದು ಬೇರೆ ಬೇರೆ ತರ ಪರ್ಸ್ಪೆಕ್ಟಿವ್ಸ್ ಇದಾವೆ. ಸೊ ಕೆಲವರು ಫೆಮಿನಿಸಮ್ ಹೆಸರಲ್ಲಿ women should be greater than men ಅಂತ ಹೇಳ್ತಾರೆ. ಅದಲ್ಲ ಫೆಮಿನಿಸಮ್. ನನ್ನ ಪ್ರಕಾರ it's all about equality, gender equality.
Gender equality.
ಅಂದ್ರೆ ಸಿ, ಈಕ್ವಾಲಿಟಿ ಅಂತ ಬಂದ ತಕ್ಷಣ ನಾನು ನೀವು ಎತ್ತಿರೋ ಅಂತ ಇಷ್ಟು ಭಾರನ ನಾನು ಎತ್ಬೋದು ಅಂತ ಹೇಳಕ್ಕಾಗಲ್ಲ. Physically it is not possible. Let's be practical. Respect ಅಂತ ಬಂದಾಗ we should all be equal. ಒಂದು ಅದರಲ್ಲಿ ಅದು ವಯಸ್ಸು ಅನ್ನೋದು ಬಂದಾಗ ವಯಸ್ಸಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಬರುತ್ತೆ. ಅದೇ ತರ ಜೆಂಡರ್ ಅಂತ ಬಂದಾಗ ರೆಸ್ಪೆಕ್ಟ್ ಕೊಡೋಂಥದ್ದಾಗಿರೋದು ನಾವು ಕೂಡ ಗಂಡಸರಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವರು ಕೂಡ ನಮಗೆ ಕೊಡಬೇಕು, ಆ ಥರದಾಗಿರ್ಬೇಕು. ನೀವು ಮುಂದೆ ನಾನ್ ಮುಂದೆ ಅಂತ ಹೇಳ್ಬಾರ್ದು. ಒಂದೇ ಜಾಗದಲ್ಲಿ ಎಲ್ಲಿ ಒಂದ್ ಒಳ್ಳೆ ರೇಸ್ ನಡೀತಿರತ್ತೋ ಆ ವುಮೆನ್ನ ಕಳ್ಸಿ ಅವ್ರು ಚೆನ್ನಾಗಿ ಓಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾರು ಫಾಸ್ಟ್ ಓಡ್ತಿದಾರೋ ಅವ್ರು ಓಡ್ಲಿ, ಯಾರಿಗೆ ಟ್ಯಾಲೆಂಟ್ ಇದೆಯೋ ಅವ್ರು ಚೆನ್ನಾಗಿ ಓಡ್ಲಿ. ಅಂದ್ರೆ ನಾವು ಆ ಥರ ಯೋಚನೆ ಮಾಡ್ಕೊಂಬಂದ್ರೆ ಮೋಸ್ಟ್ಲಿ ಯಾರು ಒಳ್ಳೇದೋ, ಯಾರು ಸೂಕ್ತರೋ ಅದಕ್ಕೆ ಅವ್ರು ಮುಂದೆ ಹೋಗ್ಬೋದು. ಅದಕ್ಕೆ ನಾವು ಜೆಂಡರ್ ತೋರಿಸ್ಬೇಕಾಗಿಲ್ಲ ಅಂತ ಅನ್ಸುತ್ತೆ. So most of the time problem ಆಗದೆ ಅಲ್ಲಿ ಮನೇಲೂ ಕೂಡ ಅದೇ ಆಗ್ತಿತ್ತು. ಯಾವ್ದಾದ್ರು ಟಾಸ್ಕ್ ಬಂದ ತಕ್ಷಣ ಹುಡುಗರನ್ನೇ ಆಯ್ಕೆ ಮಾಡ್ಕೊಂತಿದ್ರು, ಹುಡುಗಿನೇ ಹುಡುಗರ್ನ ಆಯ್ಕೆ ಮಾಡ್ಕೊಂತಿದ್ದಾರೆ. ನಾನೇ ಕೈ ಎತ್ತಿದಾಗ ನನ್ ಜೊತೆನೇ ಆಗಿದೆ ಅದು. So I just feel women empowerment, ವುಮೆನಿಗೆ empowerment ಬೇಕಾಗಿಲ್ಲ, because she is empowered. ಅವ್ರಿಗೆ ಒಂದು ಅಪರ್ಚುನಿಟಿ ಕೊಡಬೇಕು, ನೀನ್ ತೋರ್ಸು ನಿನ್ ಕೈಯಲ್ಲಿ ಏನಾಗುತ್ತೆ ಅಂತ, ಆಮೇಲೆ ಬೇಕಿದ್ರೆ ಜಡ್ಜ್ ಮಾಡು ಆಗತ್ತಾ ಇಲ್ವಾ ಅಂತ. ಸೊ ನನಗೆ ಅಪರ್ಚುನಿಟಿ ಬಿಗ್ ಬಾಸ್ ಕೊಡ್ತು, ನೀನ್ ತೋರ್ಸು ನಿನ್ ಕೈಯಲ್ಲಿ ಏನಾಗುತ್ತೆ ಅಂತ. ನಾನು ತೋರ್ಸಿದೀನಿ, ಅದಕ್ಕೆ ಇವತ್ತು ನನ್ನ ಜನ ಇಷ್ಟಪಡ್ತಾ ಇದ್ದಾರೆ. So I believe in this, that there should be equality ಅಂತ.
ಈಗ ತುಂಬಾ ಇವತ್ತಿನ ಕಾಲಘಟ್ಟದಲ್ಲಿ ಹೆಣ್ಮಕ್ಳ ಮೇಲೆ ಸಾಕಷ್ಟು ದೌರ್ಜನ್ಯ ಆಗ್ತಾ ಇದೆ, ಇನ್ನೆಲ್ಲವರಿಗೆ ಮೋಸವಾಗ್ತಾ ಇದೆ ಅನ್ನೋದು. ಬಹಳ ಹೆಣ್ಮಕ್ಳು ಅದನ್ನ ಪ್ರತಿರೋಧ ವ್ಯಕ್ತಪಡಿಸೋದಿಲ್ಲ. ಅಂತ ಹೆಣ್ಮಕ್ಳಿಗೆ ನೀವು ಏನ್ ಸಂದೇಶ ಕೊಡ್ತೀರಿ? ಅವರು ಹೇಗೆ ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳಿ? ಈಗ ಒಂದಂದ್ರೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ಬೋದು ಅಥವಾ ಏನು ಮಾಡ್ಲಿಂಗ್ ಫೀಲ್ಡಲ್ಲಿ ಇರ್ಬೋದು, ಬಹಳ ಮಾಡರ್ನ್ ಲೈಫ್ ಸ್ಟೈಲನ್ನು ಫಾಲೋ ಮಾಡ್ತಾರೆ ಅನ್ನೋದು ಒಂದು. ಹಾಗೇನೆ ನಿಮ್ಮ ವಿಷಯದಲ್ಲಿ ನೋಡಿದಾಗ ನೀವು ಇವತ್ತು ಮಾಡರ್ನ್ ಲೈಫ್ ಸ್ಟೈಲು ಆ ಕಡೆನೂ ಇದ್ದೀರಾ, ಇನ್ನೊಂದು ಕಡೆ ಯೋಗ, ಆಧ್ಯಾತ್ಮ ಈ ಫೀಲ್ಡಲ್ಲೂ ಇದ್ದೀರಾ. ಅದು ಹೇಗೆ ನೀವು ಅದನ್ನು ಸರಿದೂಗಿಸ್ಕೊಳ್ತೀರಾ? ನೀವು ಹಾಗೇನೆ ಈ ಯೋಗ ಅದು ಹೇಗೆ ನಿಮಗೆ ಆ ವೇನಲ್ಲಿ ಹೋದ್ರಿ?
ನಾನು ಕಾಲೇಜಲ್ಲೆಲ್ಲ ಇರಬೇಕಿದ್ರೆ ಮಾಡ್ಲಿಂಗ್ ಮಾಡ್ತಾ ಇದ್ದೆ. ನನ್ಗೆ ಅವಾಗ ಅನ್ಸ್ತಿತ್ತು ಗ್ಲಾಮರ್ is beautiful ಅಂತ. ಸೊ ಅವಾಗಲೂ ಕೂಡ ನನಗೆ ಬಟ್ಟೆ ಕಮ್ಮಿ ಹಾಕೋದಾಗಿರ್ಬೋದು, ನಂಗೆ ಇಂಟ್ರೆಸ್ಟ್ ಯಾವತ್ತೂ ಇರಲಿಲ್ಲ. ಬಟ್ ಆ ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಇದು ಇಂಪಾರ್ಟೆಂಟ್, ಅದಕ್ಕೆ ನಾನು ಮಾಡ್ತಾ ಇದ್ದೆ. You should be confident in what you wear ಅಂತ ಹೇಳ್ತಿದ್ರು. ನೀವು ಹಾಕೋ ಬಟ್ಟೆ ಮೇಲೆ ನಿಮಗೆ ನಿಮ್ಮ ಬಾಡಿ ಮೇಲೆ ಕಾನ್ಫಿಡೆನ್ಸ್ ಇರಬೇಕು, ಅದನ್ನ ಹೇಗೆ ಕ್ಯಾರಿ ಮಾಡ್ತೀರಾ ಅಂತ ಇರಬೇಕು. ಸುಮಾರಷ್ಟು ಕಲ್ತಿದ್ದೀನಿ ಅದರಿಂದ ನಾನು ಮಾಡ್ಲಿಂಗ್ ಫೀಲ್ಡಿಂದ. ಇಂಡಸ್ಟ್ರಿ ಕಡೆ ಎಂಟರ್ ಆಗ್ತಿದ್ದಂಗೆ ನಾನು ಆಯ್ಕೆ ಮಾಡುವಂಥ ಕಾನ್ಸೆಪ್ಟ್ಗಳು ಕೂಡ ತುಂಬಾ like it should not be exposing. ನಾನು ಮೊದಲೇ ಹೇಳ್ಬಿಡ್ತಿದ್ದೆ ಡೈರೆಕ್ಟರ್ಸಿಗೆ, ನಾನು ಎಕ್ಸ್ಪೋಸ್ ಮಾಡಲ್ಲ ಅದು ಇದು ಅಂತ ಹೇಳ್ತಿದ್ದೆ. ನಾನು ಸ್ಪಿರಿಚುವಲ್ ಆಗಿರಲಿಲ್ಲ, ರಿಲಿಜಿಯಸ್ ಆಗಿರಲಿಲ್ಲ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನ್ನ ಲೈಫ್ ಜರ್ನಿನಲ್ಲಿ ನಂಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಹೋಯಿತು. ಸೊ ನಾನು ನನ್ನ ಮೆಂಟಲ್ ಪ್ರೆಷರ್ ಅಂದ್ರೆ ಇವಾಗ ಯಾವುದೇ ಇಂಡಸ್ಟ್ರಿಲಾದ್ರೂ ಕೆಲಸ ಮಾಡ್ತಿರ್ಬೇಕಿದ್ರೆ ನಮಗೆ ಸುಮಾರಷ್ಟು ಪ್ರೆಷರ್ ಇರುತ್ತೆ, ಅದು ಕಾಣಿಸ್ಕೊಳ್ಳಲ್ಲ. Because screen ಎದುರುಗಡೆ, ಕ್ಯಾಮ್ರಾ ಎದುರುಗಡೆ ಬಂದ ತಕ್ಷಣ ನಾವು ತುಂಬಾ ಕಾನ್ಫಿಡೆಂಟ್ ಆಗಿ ನಮ್ಮ ಡೈಲಾಗ್ಸ್ ಕೊಟ್ಬಿಟ್ಟು ಹೋಗ್ಬಿಡ್ತೀವಿ. ನಮ್ಮ ಮನ್ಸಲ್ಲಿ, ನಮ್ಮ ತಲೆಯಲ್ಲಿ ಏನೇ ನಡೀತಿರುತ್ತೋ, ಫ್ಯಾನ್ಸ್ ಏನೇನ್ ಮಾತಾಡ್ತಿದ್ರು, ಯಾರೋ ಒಬ್ಬ ಯಾವ್ದೋ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಏನೋ ಕಮೆಂಟ್ ಮಾಡಿರ್ತಾನೆ, ಅದರಿಂದ ನಮಗೆ ಎಷ್ಟು ಸ್ಟ್ರೆಸ್ ಆಗಿರೋದು ಅವ್ರಿಗೆ ಏನು ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೋಸ್ಕರ I had to do something for myself. ಇದು ಮಾಡ್ತಿದ್ದೀನಿ ಎಂಟರ್ಟೈನ್ಮೆಂಟಿಗೋಸ್ಕರ, ಅಫ್ಕೋರ್ಸ್ ದುಡ್ಡಿಗೋಸ್ಕರ ಇದೆಲ್ಲ ಮಾಡ್ತಿದ್ದೀನಿ. ಬಟ್ ನನಗೇನ್ ಸಿಗ್ತಿದೆ, ಆಮ್ I getting piece ಅಂತ ಅನಿಸ್ತು. ಅವಾಗ ನಾನು ಕೆಲವು ಮೆಡಿಟೇಷನ್ಸ್ ಎಲ್ಲ ಕೆಲವು ಜಾಗದಿಂದ ಕಲ್ತ್ಕೊಂಡೆ. ಇನ್ನರ್ ಇಂಜಿನಿಯರಿಂಗ್ ನಾನು ಮಾಡಿದೆ ನಾನು ಈಶಾ ಫೌಂಡೇಶನ್ ಕಡೆಯಿಂದ. ಆಮೇಲೆ ಸುಮಾರಷ್ಟು ಅಂತ ಪ್ರಾಕ್ಟೀಸಸ್ ನಾನು ಮಾಡಾದ್ಮೇಲೆ ನನಗೆ ಸುಮಾರಷ್ಟು ಡಿಫ್ರೆನ್ಸ್ ಕಾಣಿಸ್ತು ನನ್ನ ಲೈಫಲ್ಲಿ. And that is where I started loving this path. ನನಗೆ ತುಂಬಾ ಖುಷಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಅದ್ರ ಜೊತೆಗೆ it makes me accept the reality about life. ಈ ಯೋಗ ಮೆಡಿಟೇಷನ್ ಎಲ್ಲ ಮಾಡಿದ್ರೆ ಕಾಮ್ ಆಗಿರ್ಬೇಕು ಅಂತ ಜನ ಅನ್ಕೊಂಡಿದ್ದಾರೆ ಮಾಡದಿರೋರು. ಅದಕ್ಕೆ ನಾನು ಮೋಸ್ಟ್ಲಿ ಬಿಗ್ ಬಾಸ್ ಅಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿದ್ದೆ ಅಂತ ಕೆಲವರಿಗೆ ಅನ್ಸುತ್ತೆ. ಬಟ್ ನಾನು ಹೇಳೋದು ಏನಂದ್ರೆ, ಕಲ್ತಿದ್ದೀನಿ. ಇದರಿಂದ ಏನ್ ಕಲ್ತಿದ್ದೀನಿ ಅಂದ್ರೆ ಕಾಮ್ ಆಗಿರೋದಲ್ಲ, ಯಾವ ಪರಿಸ್ಥಿತಿಯಲ್ಲಿ ಯಾವ ತರ ಇಮೋಷನ್ ಬರುತ್ತೋ ಆ ತರನೇ ತೆಗಿಬೇಕು ಅನ್ನೋದನ್ನ ಕಲ್ತಿದ್ದೀನಿ. ಯಾವ್ದನ್ನು ಕಂಟ್ರೋಲ್ ಮಾಡ್ಬೇಕು ಅನ್ನೋದನ್ನ ನಾನು ಕಂಟ್ರೋಲ್ ಮಾಡಬಾರ್ದು ಅಂತ ಅನ್ನೋದನ್ನ ನಾನು ಕಲ್ತಿದ್ದೀನಿ. ಕೋಪ ಬಂದ್ರೆ ಕೋಪ, ಅಳು ಬಂದ್ರೆ ಅಳು, ನಗು ಬಂದ್ರೆ ನಗು, ಎಲ್ಲದನ್ನ ತೆಗ್ಬಿಡ್ಬೇಕು ಇಮೋಷನ್. ಎಷ್ಟು ನಾವು ಇಟ್ಕೊಂತ ಕಂಟ್ರೋಲ್ ಮಾಡ್ತಾ ಹೋಗ್ತೀವೋ ಅದೊಂದು ಬ್ಯಾಗೇಜ್ ಆಗಿ ಉಳ್ಕೊಂಡ್ಬಿಡತ್ತೆ ನಮ್ಮಲ್ಲಿ. ಸೊ ಇದನ್ನೆಲ್ಲ ಕಲ್ತು ನಾನು ಮೋಸ್ಟ್ಲಿ ಅದನ್ನ ನಾನು ಅಪ್ಲೈ ಮಾಡಿರೋದೆ ಬಿಗ್ ಬಾಸ್ ಅಲ್ಲಿ. ಅದಕ್ಕೆ ಅಷ್ಟು ಚೆನ್ನಾಗಿ ನನ್ನ ಇಮೋಷನ್ಸ್ ಕಂಡು ಬಂದಿದೆ. ಕೋಪದಲ್ಲಿ ಕೋಪ, ನಗುವಲ್ಲಿ ನಗು, ಈ ತರ ನಂಗೆ ಹೆಲ್ಪ್ ಮಾಡಿದೆ ಅದು ಬಿಗ್ ಬಾಸ್.